ಗರಡಿಮಲೆ ದಟ್ಟ ಕಾಡಿನ ಮಧ್ಯೆ ಇರುವಂತಹ ಒಂದು ನಾಗಬಿರ್ಮೆರೆ ಸನ್ನಿಧಿ. ಕಾರ್ಕಳ ತಾಲೂಕಿನ ಅಂಡಾರು ಗ್ರಾಮದಲ್ಲಿರುವಂತಹ ಗರಡಿಮಲೆಗೆ ಸಾಕಷ್ಟು ಐತಿಹಾಸಿಕ ಹಿನ್ನೆಲೆ ಇದೆ. ಅಜ್ಜರೆಂದು ಏತು ಕಿಲೋಮೀಟರ್ ಉಂಟು ನಮ್ಮ ನಡಪರೆ?
ಇಂಚಾಗ 3 ಕಿಲೋಮೀಟರ್ ಆಯ್ತು.
ಅದೇ, ಹಾಂ ಹಾಂ.
ಅಪ್ಪಿ ಬರ್ಬೋದು.
ಹಾಂ ಹಾಂ ಹಾಂ.
ಜಾಸ್ತಿ.
ಹಾಂ ಹಾಂ.
ವಾಲಿ ಕುಂಜಾಗ ಉಂಟು ಮಿಕ್ಕ ಕುಂಜಾಗ.
ಹಾಂ, ವಾಲಿ ಕುಂಜಾಗ, ಹಾಂ.
ಗೌರ್ಮೆಂಟ್ ಲೆಕ್ಕದ ಲೆಕ್ಕ ಪ್ರಕಾರ 7 ಕಿಲೋಮೀಟರ್.
ಹಾಂ ಹಾಂ ಹಾಂ.
ಯಾಕಂದ್ರೆ ಇತ್ತ ಹೋನಾಗ ನಮಗೆ ಒಂದು 15 ಕಿಲೋಮೀಟರ್ ಜಾಸ್ತಿ ಬರುದು.
ಅದೇ, ಹಾಂ ಹಾಂ.
ಯಾಕಂದ್ರೆ ಹೈ ಹೋನಾಗ.
ಅಂದಂದ ಅಂದಂದ ಅದೇ.
ಇಂಥ ಸರಿ ಮಾಡ್ಕೊಳಕ 7 ಕಿಲೋಮೀಟರ್ ಮಾತ್ರ.
ಹಾಂ ಹಾಂ. ನಂಗಿತ್ತ ದೈವದ ಮೂಲ ಸ್ಥಾನ ಮಂಡ ಒಂದೇ ಅತೆ ದುಂಬು ಬರ್ತದೆ.
ಫಸ್ಟ್ ಬರ್ತೇನೆ ಇಡೀ ಬೊಕ್ಕ ಪೂರ ಪಡ್ಡೆ ರೊಟ್ಟಿಗೂ ಅದೇ ಇಡೀ ಪೂರ ಪೋಯಿನಿ.
ಹಾಂ, ಮುಲ್ಪಾರ್ದತೆ, ಹಾಂ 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 ಹಾಂ.
ಯಾಕಂದ್ರೆ ದೈವ ಉಂಡಾಯಿನಿ ಜಾಗ ಉಂಡು.
ಹಾಂ, ಉಂಡಾತೆ, ಹಾಂ ಹಾಂ.
ಬೊಕ್ಕ ಇಡೇ ಬತ್ತಿ ಬೊಕ್ಕ ಓಲು ಭಕ್ತಿ ಉಂಡು.
ಹಾಂ ಹಾಂ.
ಒಂದು ಭಕ್ತಿ ಇತ್ತಿನ ದನ ಬಂದ ಇಲ್ಲಿ ಕಲೆ ಅನ್ಪುಣ.
ಹಾಂ, ಅಂದ ಅಂದ ಅಂದ.
ಇಲ್ಲಡಿ ಯಜಮಾನಿ. ಅದು ಕರೆಕ್ಟ್ ಇತ್ತಿಂದ ಅಲ್ಪ ಗೌರವ.
ಅಂದವೆ.
ಅಂತ ದೈವ ಮೂಲು ಬತ್ತಿ ಉಣ್ಣಾಗ ಓಲು ಓಲು ಇಂಚಿನ ನಡಪು ನಿಂತುನಾಗ ಇಂಚಿತ್ತನ ಕೋಡಿಗೆ ಅಲ್ಪ ಬೋದು ಸ್ಥಾಪನೆ.
ಹಾಂ ಹಾಂ.
ಯಾಕಂದ್ರೆ ಅಲ್ಪ ಬೋದು ಬೇತೆ ರೂಪಡೆ ಮಂಡೆ ಮಲ್ಪಿಗೆ ಬೇತೆ ರೂಪ.
ಹಾಂ ಹಾಂ. ಮುಲ್ಪ ನಾಗವಿರ್ಮೆರ್ಲ ಉಂಡ ಅಂದತೆ?
ಪ್ರತಿಯೊಂಜಿಲ್ಲ.
ಪ್ರತಿಯೊಂಜಿಲ್ಲ ಅದೇ, ಹಾಂ.
ಸಾವಿರತ್ತೊಂಜಿ ಭೂತ. ಮತ್ತೆ ಕೆಸರಿ ನಾಗಿ ಬ್ರಹ್ಮಿ.
ಹಾಂ ಹಾಂ.
ಕೈಪಂಡ ಒಂಜಿ ಭೂತಾರಾಧನೆಗೆ ಇಂಚಿನ ಬರೋಡು.
ಹಾಂ ಹಾಂ.
ಶಕ್ತಿ ಬೋಡು.
ಹಾಂ ಹಾಂ.
ಆ ಶಕ್ತಿನ ಪತೊಂದು ಇದಾರ್ದಿನ.
ಅದೇ, ಹಾಂ ಹಾಂ.
ದೇವಡಿಗೆ ಪೋಪುನ ನಮ್ಮೊಂಜಿ ಐಕ್ ಬೋಡ್ತಿನ ಸಿದ್ಧಾರ್ಥ ಮಲ್ಪುದು.
ಅಂದ ಅಂದ ಅಂದವೆ.
ಅಂತ ದೈವಲೊಂಜಿ ಸಿದ್ಧಾಂತ ಮಲ್ತೊಂದು ಮತ್ತು ಮೂಲ ಸ್ಥಾಪನೆ.
ಹಾಂ ಹಾಂ. ಅವೇ ಬಾರಿ ಕಲೆ ಕಾರ್ಣಿಕ ಹಿನ್ನೆಲೆ ಇತ್ತು ನಂಜಿ ಜಾಗೆ ಅಂದು.
ಮತ್ತು ಜನಕ್ಕಲು ಪಂಡ ಕೆಲಸ ಮನಸ್ಸಿಗೆ ಅವು ದುಂಬುದೊಂಜಿ ಉಂಡು.
ಹಾಂ ಹಾಂ.
ಆಂಡ ಆ ನಂಬಿಕೆನ ಪೋಯಿನಡೆಗೆ ದೇವರ ಸಹಾಯ.
ಅಂದವೆ.
ಈ ವ್ಯಕ್ತಿಗೆ ಅದು ಏತು ಕೊರ್ನದ ತೃಪ್ತಿ ಆಪುಂಡು.
ಅಂದವೆ.
ಆಂಡ ನಾನು ಮನಸ್ಸಿನ ಒಂಜಿನ ಆಟ್ನಂಚಿದ ಒಂಜಿ ವಿಶ್ವಾಸನ ಒಂಜಿ ಪಾತೆರನ ತಾಗಣ್ಣ.
ಅಂದ ಅಂದ ಅಂದ. ಅಂದ ಅಂದವೆ.
ಅದು ಏತೆ ಕಷ್ಟ ಬರಲಿ ಇನ್ನು ಮದಪ್ಪುಜಿ.
ಅಂದವೆ.
ಕೊರ್ಪಿನಿ ಅವರ ತೃಪ್ತಿ ಆಪುಜಿ. ಬೊಕ್ಕ ಖಾಲಿ ಹಾಕಿನ ಮದ ತೋರ್ಪು.
ಅಂದವೆ.
ಅವನ ಮನಸ್ಸಿಗೆ ಒಂಜಿ ಅಂಚಿತ್ತಿನ ಭಾವನೆ ತಾಗಣ್ಣ.
ಅಂದವೆ.
ಕೊಲ್ಲು ಅವನ ಪರಂಪರೆ.
ದೈವ ಬರ್ನಾಗ ಒಂಜಿ ಅವೇ ಪಂಡಿದ್ದೇನೆ. ಎಡೆ ಬರೋದನ್ನೆಲ್ಲ ಒಂಜಿ ಚೌಕಟ್ಟು ಮಾಡೋದು.
ಅಂದಂದವೇ.
ಆ ಚೌಕಟ್ಟು ಪತ್ತದ ಬರ್ನಾಗ ಎಂಕ್ಲಿನ ದುಂಬು ಜೊತೆ.
ಅಂದವೇ ಪಂಡ ಅಪ್ಪ. ಕಾರಣಿಕ ದೈವ Andaru ಕೊಡಮಂತಾಯ ದೈವದ ಮೂಲಸ್ಥಾನ ಕೂಡ ಇಲ್ಲಿ ಇರುವಂಥದ್ದು. Andaru ಕೊಡಮಂತಾಯ ದೈವದ ಭಕ್ತರು ಇಲ್ಲಿ ಪ್ರತಿ ವರ್ಷಕ್ಕೊಮ್ಮೆ ಸೇರಿ ನಾಗಬೆರ್ಮೆರೆ ಹಾಗೂ ಉಳಿದ ಎಲ್ಲ ದೈವಗಳ ಆರಾಧನೆ ಮಾಡಿಕೊಂಡು ಬರ್ತಾ ಇದ್ದಾರೆ. ತುಲವಿನ ಟೈಪ್ ಗೂಡುದಲ್ಲೇ ಕೊಂಡು ಭವಿಷ್ಯ. ಒಂದು ದುಂಬುದಾಗ್ಲ ಮಂತನ ಒಂಜಿ ಉಗ್ಗೆಲ.
ಎಂಕ್ಲೆ ಮಾಡ್ತೀನಿ.
ನಿಗಲೇ ಮಂತನೇ. ಹಾಂ ಹಾಂ ಹಾಂ.
ಬೊಕ್ಕ ಇನ್ನೇ ಉಂಡದೆ ಮುಲ್ಪ ನೀರು ಪಾಡಂದೆ ಎಲ್ಲ ಪೋಪಿಗೆ.
ಆತೆ ಹಾಂ ಒಂದೊಂದು.
ದೇವಂಡ ಮುಲ್ಪ ನೀ ಅಂದೆ ಮಲ್ಪರೆ ಇಲ್ಲ ಬರೋದು.
ಹಾಂ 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 ಹಾಂ. ದುಂಬುದೊಂಜಿ ಸಂ ಶಾಸ್ತ್ರ ಅಂದಂತವೆ.
ನೀ ಅಂದ ಇಜ್ಜಿ ಬಟ್ ಚಳಿ ಬಣ್ಣಾಡಿ ಇಂಚ ನೋಡಿ.
ಅತೆ ಹಾಂ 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 ಹಾಂ. ಉಂಡು ಓಟೆದ ಬೊಂಡೆಲ್ ಟೈಪ್ ಉಂಡು ನೆಟೆ. ಒಂದು ದಿಕ್ಕೆಲ್ ಪಾಡ್ದಿರತ್ತೆ ಬಹುಶಃ.
ಅವು ಎಂಕ್ಲು ದುಂಬು ಮೂಲೆ ಅಡಿಗೆ ಮಾಡ್ತೀವಿ.
ಹಾಂ, ಮೂಲೆ ಅಡಿಗೆ ಮಂತದ್ದು.
ಜನ ಮಾಡ್ತಾರೆ.
ಹಾಂ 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 ಹಾಂ.
ಬೊಕ್ಕ ಜಾಸ್ತಿ ಜಾಸ್ತಿ ಜನ ಆಯ್ಬಿಟ್ಟು ಇತ್ತೆ ಪೂರ ಅವಲೇ.
ಅದೇ ಹಾಂ ಹಾಂ ಹಾಂ.
ಒಂದು 100 ಲಕ್ಷ ಖರ್ಚು ಪಾಡ್ದು ಮತ್ತೆ ಪೂರ ಮಾಡ್ತೀವಿ.
ಹಾಂ ಹಾಂ. ಅದೇ. ಹಾಂ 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 ಹಾಂ.
ಬಾರಿ ಕೆಲಸ.
ಹಾಂ ಹಾಂ. ಸ್ಥಳೀಯ ಗೌಡ ಜನಾಂಗ ಸಂಪ್ರದಾಯಕ್ಕೆ ಅನುಗುಣವಾಗಿ ದೈವಗಳ ಆರಾಧನೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಸ್ಥಳೀಯ ಅರ್ಚಕ ವರ್ಗ ಇಲ್ಲಿ ನಾಗಬೆರ್ಮೆರೆ ಹಾಗೂ ಇತರ ದೈವಗಳಿಗೆ ಪೂಜೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಗರಡಿಮಲೆಗೆ ದೈವಗಳು ಬಂದು ನೆಲ ನಿಂತ ಜಾಗ, ಪವಿತ್ರವಾದ ಜಾಗ, ಸಾವಿರ ದೈವಗಳು ಅನ್ನುವ ಒಂದು ಪರಿಕಲ್ಪನೆಯೊಂದಿಗೆ ಇಲ್ಲಿ ಪೂಜೆ ಪುರಸ್ಕಾರ ನಡೀತದೆ. ಪ್ರಧಾನವಾಗಿ ಇಲ್ಲಿರುವಂಥದ್ದು ನಾಗಬೆರ್ಮೆರೆ, ಅದೇ ರೀತಿ ಕೊಡಮಣಿತ್ತಾಯ, ಕುಕ್ಕಿನಂತಾಯ, ಬ್ರಹ್ಮ ಬೈದರ್ಕಲ, ಸಿರಿಗಳು, ಮರ್ಲು ದೈವಗಳು, ಅದೇ ರೀತಿ ಒಂದು ಬದಿಯಲ್ಲಿ ಸಾವಿರ ದೈವಗಳು, ಮಲೆಸಾರ ದೈವಗಳು, ಅದೇ ರೀತಿ ಕ್ಷೇತ್ರ ಪಾಲಕರು. ಒಂದು ದುಂಬುರ್ದ ಲಂಚನ ಲೆವಾಲ್ ಇತ್ತು ನಾನು ಅದು ಬಹುಶಃ. ಅದೇ ನಿಮ್ಮ ಪ್ಲೇಸ್ ಫುಲ್ ಲೆವಾಲ್ ಅದು. ಹಾಂ, ರೋಡ್ ಇತ್ತು ನಾನು ಅದೇ. ಹಾಂ ಹಾಂ ಹಾಂ. ದುಂಬು ಕೂಪದಾಗ್ಲೂ ಏನೇ ರೋಡ್ ಅಂತ ಇಪ್ಪಡು ಬಹುಶಃ. ಅದೇ ಅದೇ ಹಾಂ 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 ಭಟ್ರನಗಲೇ ದುಂಬು ಅದೇ. ಹಾಂ ಹಾಂ ಹಾಂ.
ಅವು ಪೂಜೆ ಪೂರ ಬಟಣಿ.
ಹಾಂ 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 ಬ್ರಹ್ಮಸ್ಥಾನ ಮಿತ್ತ ನೆಕ್ಕು ಪೂರ ಒಂದು. ಹಾಂ ಹಾಂ ಒಂದು ದೈವ. ಅದೇ ಸಾವಿರ ಗೊತ್ತಲ್ಲ. ಹ್ಞೂ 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 ಒಂದಿತ್ತ ಕೊಡಮಂತ ಏನೋ ಅಲ್ಪ ಅವು. ಹಾಂ, ಲಾಸ್ಟ್. ಹಾಂ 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 ಕೊಡಮಂತಾಯಿ, ಕುಕ್ಕಿಂತಾಯಿ, ಬೈದೇರ್ಲು ಬೈದೇರ್ಲ ಅಲ್ಪ ನೀನು ಆತ. ಹಾಂ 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 ಒಂದು ದೈವ ಅಜ್ಜರೆ?
ಅವು ಒಂದು ಸಿರಿಕುಲೇನು.
ಸಿರಿಕ್ಲೇನ ಅದೇ. ಹಾಂ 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 ಆಯ್ತು, ಹಂಚಿದವು.
ಅವು ಲೆಕ್ಕೆ ಸರಿ.
ಹಾಂ.
ಬೊಕ್ಕ ಅವು
ಅವು ಬಿರ್ಮೇರ್ನ ನಡುತ್ತ ಬಿರ್ಮೇರ್ನ. ಅವು ಹಂಚಿದ ನಾಗೆ ಅನ್ನೋದು. ಅವು ಹಂಚಿದ ಕೊಡಮಂತ ಎಲ್ಲ.
ಬೈದೇರು.
ಬೈದೇರ್ನೆಲ್ಲ.
ಅವು ಕ್ಷೇತ್ರ ಪಾಲು.
ಹಾಂ, ಕ್ಷೇತ್ರ ಬಾಲೆ. ಒಂದು ಎದುರ್ದವು.
ಅವು ಕ್ಷೇತ್ರ.
ಕ್ಷೇತ್ರ ಬಾಲೆ ಅದೇ. ಹಾಂ ಹಾಂ ಹಾಂ.
ಹಾಂ, ನಮಸ್ತೆ.
ನೆಟ್ಟು ಸಾವಿರ ದೈವಗಳು ಅಥವಾ ಮಾತಾ ದೈವ ಪೂರ ಬರ್ತದೆ. ಹಾಂ ಹಾಂ ಹಾಂ. ದಡ್ಚಿಲ್ದವ ಬಾರ್ಲಾಯ್ಕೊಂಡದಲೆ. ಟೋಟಲ್ ಕುಲ್ಲಾರಾಗದ್ ಅದೇ ಬಾರ್ಲಾಯ್ಕೊಂಡು. ಅಜ್ಜಿಗುಂಜ ಬೆಟ್ಟದ ಕೆಳಗಿನ ಭಾಗ ದಟ್ಟ ಕಾಡು. ಕಾಲ್ನಡಿಗೆಯಲ್ಲಿ ಕಾಡಿನ ಒಳಗಡೆ 4 ಕಿಲೋಮೀಟರ್ ನಡಿಬೇಕು. ಪೂಜಾ ಸಾಮಗ್ರಿಗಳನ್ನು ಇಲ್ಲಿಗೆ ಹೊತ್ಕೊಂಡೇ ಸಾಗಬೇಕು. ಅನಾದಿ ಕಾಲದಿಂದ ಮಲೆಕುಡಿಯ ಅಂದರೆ ಸ್ಥಳೀಯ ಜನರು ಇವರು Andaru ಭಾಗದಲ್ಲಿದ್ದಾರೆ. ಅದೇ ರೀತಿ
ಅದೇ ಬಾರಿ ಎಡ್ಡೆ ಒಂಜಿ ಪ್ಲೇಸ್ ಅತೆ ತೂವರೆ ಅಂದವೆ ತಂಪು ಅದೇ. ಮೂಲತ ಮಾತ ದೈವಲ್ಲ ಮೂಲೆ ಉಂಡತೆ.
ಮಾತ ದೈವ.
ಒಂಜಿ ಮಿತ್ತು ಅಜ್ಜಿ ಗುಂಜ ಅದೇ ಮಿತ್ತಿಗೆ.
ಮಿತ್ತು ಇಂಚ ಇಂಚ ಉಂಡು.
ಹಾಂ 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 ಇಂಚಿಗೆ ಈ ಸೈಡ್ಗೆ.
ಈ ಸೈಡ್ ಒಂಜಿ ದುಂಬು ಈ ನರ್ಸನ್ ಪನ್ಪೆರ್ ಒಂಜಿ ಬೆನ್ನಿತ್ತುಂಡಿಗೆ.
ಹಾಂ, ನರ್ಸೆಂಡೆ.
ಎಂಕ್ಲೆನ ಅಕ್ಲೆನ.
ಹಾಂ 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 ಹಾಂ.
ಇತ್ತಪ್ಪ ಇಜ್ಜಿ.
ಹಾಂ ಹಾಂ.
ಅಡ್ಲುಂಡು.
ಹಾಂ ಹಾಂ.
ಬೊಕ ಇಂಚ ಇಂಚ ಒಂಜಿ ಬೆನ್ನಿ ಉಂಡು ಕೊಟ್ರೆ ಬೈಲು ಬಂದು.
ಕೊಟ್ರೆ ಬೈಲಂದು ಅವು ಇಂಚಿಗೆ ಈ ಸೈಡ್ ಗಂಡೆ.
ಒಂದು ಇಂಚ ಇಂಚ.
ಹಾಂ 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 ನಟ ಸಾದಿಂಡ ಪಾರ ಕೊಟ್ರೆ ಬೈಲಿಗೆ.
ಸಾದಿಂಡಿ ಇಜ್ಜಿ, ಒಟ್ಟು ವಾರಾಪುಂಡು.
ಪಾರಾಪುನದೆ. ಹಾಂ ಹಾಂ ಹಾಂ.
ಕಾಡಡೆ.
ಕೊಟ್ರೆ ಬೈಲ್ದಾಗ್ಲಿ ಇತ್ತೆಲ್ಲ ಉಳ್ಳೇರಾ?
ಈ ಜಗ್ಲ ಬುಟ್ಟಿ.
ಪೋತೇರದೆ. ಹಾಂ ಹಾಂ ಹಾಂ.
ಮಳೆ ಅಗ್ಲಂಡು ಕೊಡ ಮಳೆ.
ಏರು ಆರ ಅಂಚಿ ಕ್ಲೋನ್ ಆರ. ಹಾಂ ಹಾಂ ಹಾಂ.
ಸ್ಥಳೀಯವಾಗಿ ಇರುವಂಥ ಅರ್ಚಕ ವರ್ಗ ಇಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ರು. ಈಗ ಎಲ್ಲ ಜಾತಿಯ ಸಮುದಾಯ ಇಲ್ಲಿ ವರ್ಷಕ್ಕೊಂದು ಬಂದು ಸೇರ್ತಾರೆ.
ಇತ್ತೆ ಭಂಡಾರ ಪೂರ ಓಲಿಪ್ಪುನೆ?
ಭಂಡಾರ ಪೂರ ದುಂಬು ಎಂಕ್ಲೆ ಇತ್ತುಂಡು, ಇತ್ತೆ ಎಂಕ್ಲೆ ಜನ ಇಜ್ಜಿ. ಅಂಡ ಎಂಕುಲು ಕಣ್ಣನೆ ಬುಡದಿಪ್ಪು ಜೋಕುಲು ಮತ್ತೆ ಬೇಲಿಡುಲ್ಲ.
ಹಾಂ ಹಾಂ
ಅಂಚಾದ ಇಪ್ಪುನಗ ಎಂಕ್ಲೆ ಅವು ಭಂಡಾರ ಜಾಗ್ರತೆ ಇಪ್ಪುಡು.
ಹ್ಞೂ ಅಂದಂದು.
ಅಂಚಾದ ನಮ್ಮ ಇನ್ನು ಮೆಗ್ಗೆನೆಲ್ಲ ಇಪ್ಪುನು.
ಅದೇ.
ಮಾಸ್ಟರ್.
ಹಾಂ ಹಾಂ.
ಹೌದು.
ಇರು ಈ ಕ್ಷೇತ್ರಗ್ ಏತ್ ವರ್ಷ ಬರೋದಿಲ್ಲ?
ನಾನು ಸಾಧಾರಣ ಈ ಕ್ಷೇತ್ರಗೂ ಅಂಡ ಎಂಕ್ ಬುದ್ಧಿ ತೆರಿಬೇಕು ಅಮ್ಮೇರ್ನಟ್ಟು ಬರಂದಿತ್ತ.
ಅದೇ. ಹ್ಞೂ ಹ್ಞೂ ಇತ್ತನೆತ್ತ ಬಗ್ಗೆ ಒಂಜಿ ಹಿನ್ನೆಲೆ, ಐತಿಹಾಸಿಕ ಹಿನ್ನೆಲೆ ಎಂಚಿನ?
ದಾಯ ಪಂಡ ಎಂಕುಲು ಬರ್ನಾಗ ಮೂಲು ಕೋಲು ಜುಟಿಗೆಲ ಒಲಿತ ಸತ್ತಿಗೆ ದೈವ ಬರ್ತದೆ, ಪಡ್ಡೆರೊಟ್ಟುಡು ಗರಡಿ ಮಲಕ್ಕೆ ಬರ್ತದೆ.
ಹಾಂ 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 ಹಾಂ
ಮೂಲು ದೃಷ್ಟಿ ಪಾಡ್ದು ಕೊಡಮಂತಾಯ ಕುಕ್ಕಿನಂತಾಯ ಮರಳು ಬೂತರು ಬೈದರ್ಲು ಬತ್ತು ದೃಷ್ಟಿ ಪಾಡ್ದು ಕೊಡಮಂತಾಯ ಬೈದರ್ಲಿ ಮರಳು ಬೂತಲು ಪಂಡೆ ಕೊರಿ ಪಂಡೆ ನಿಕಲ್ ಪೋದು ಮುಟ್ಲು ಪಾಡ್ದು ನೆಲೆಯಾನ ನಾನು ಎನ್ನ ಕಡ್ಜಲು ಉದ್ದಾಳ ಪಟ್ಟಡು ಕಡ್ಜಲು ನೆಲೆಯಾಪೆ ಎಂದು ದೈವ ಅಕಲಿ ಮರಳು ಬೂತಲೆ ಮುಟ್ಲು ಪಾಡಿ ಕಡಬುಡಿಯರು.
ಹಾಂ ಹಾಂ ಹಾಂ
ಕೊಡಮಂತಾಯ ಮತ್ತು ಬೈದೆರ್ಲು ಕುಕ್ಕಿನಂತಾಯ ಅಕಲು ಅಂಡಾರಡು ನೆಲೆಯಾಯರು.
ಹಾಂ ಹಾಂ ಅಂಚ ಅಂಚ ಕತೆ ಅದೇ.
ಅಂಚ.
ವಾರದ ಮೊದಲು ಗರಡಿಮಲೆ ದೈವಗಳಿಗೆ ಬಾಳೆಗೊನೆ ಕಡಿಯುವಂಥ ಕ್ರಮ ಇದೆ. ಈ ಬಾಳೆ ಗೊನೆ ಕಡಿಯುವಂಥ ಕ್ರಮ ತುಂಬ ವಿಶೇಷ. ಹೆಚ್ಚಿನ ಒಂದು ಶುದ್ಧಾಚಾರವನ್ನು ಈ ಸ್ಥಳೀಯ ಮಲೆಕುಡಿಯ ಜನಾಂಗದವರು ಪಾಲಿಸ್ತಾರೆ. ಇಲ್ಲಿ ಪ್ರತಿ ಒಂದು ದೈವದ ಕಟ್ಟೆಗಳಿಗೆ ಹಣ್ಣಾದ ಬಾಳೆಗೊನೆಯನ್ನು ಇಡುವಂಥ ಒಂದು ಕ್ರಮ ಇದೆ. ಇಲ್ಲಿಯ ಎಲ್ಲ ಖರ್ಚು ವೆಚ್ಚಗಳನ್ನು ಇಲ್ಲಿಯ ಸ್ಥಳೀಯ ಊರಿನ ಜನರು, ಅದೇ ರೀತಿ ಮೇಲುಸ್ತುವಾರಿ ಇಲ್ಲಿಯ ಮಲೆಕುಡಿಯ ಜನಾಂಗ ನೋಡ್ಕೊಂಡು ಬಂದಿದೆ. ಈ ಭಾಗದ ಸುತ್ತಮುತ್ತಲಿನ ಒಂದು ಭಾಗಕ್ಕೆ ಕೊಡಮಂತಾಯ ದೈವದ ಮೇಲೆ ಅತೀವ ನಂಬಿಕೆ. ಎಲ್ಲರೂ ದೈವ ನಡೆಸ್ಕೊಂಡು ಹೋಗ್ತದೆ ಅನ್ನುವ ಒಂದು ನಂಬಿಕೆ ಇದೆ. ಇಲ್ಲಿ ದೈವದ ಅಪ್ಪಣೆ ವಿನಃ ಬೇರೆ ಯಾವುದೂ ನಡೆಯುವುದಿಲ್ಲ. ನಾನು ಎನ್ನುವಂತಹ ಒಂದು ಅಹಂಕಾರ ಮೆರೆದವರು ಇಲ್ಲಿ, ಅಧಿಕಾರ ಅಂತಸ್ತಿನಿಂದ ಮೆರೆದವರು ಇಲ್ಲಿ ಯಾರೂ ಯಾರಿಗೂ ಒಳಿತಾಗುವುದಿಲ್ಲ ಅನ್ನುವಂಥ ನಂಬಿಕೆ ಇದೆ. ದೈವದ ಚಾಕ್ರಿ ವರ್ಗಕ್ಕೆ ಆಗಲಿ, ಇತರ ದೈವ ಭಕ್ತರಿಗಾಗಲಿ ಅಪಮಾನ ಮಾಡಿದರೆ ದೈವದ ದಂಡನೆಗೆ ಗುರಿಯಾಗಬೇಕಾದ ಉದಾಹರಣೆ ಕೂಡ.
ಅನಂತಶೀರ್ಷಂ ಜಗದೇಕುಂಡಲಂ ಪೀತಾಂಬರಂ ಧೂಮ್ರ ಸಹಸ್ರಲೋಚನಂ ಉದಾರವೀರ್ಯಂ ಸಂಸ್ಥಾನಂ ನಮಾಮ್ಯ.
ಏಕನಾಥಂ ವ್ಯಾಘ್ರಸಿದಂ ಮಹಾಕಾಯಂ ರಕ್ತನೇತ್ರ ಭಯಂಕರಂ ಹಾರಕೇಯೂರ ಖಡ್ಗಮುದ್ರಿಕಾಡಮೃಶೋಭಿತಂ ಬಹು
ಕೊಡಮಣಿತ್ತಾಯ ದೈವ ನಂಬಿ ಬಂದವರಿಗೆ ಇಂಪು ಕೊಡುವಂತಹ ಒಂದು ಕಾರ್ಣಿಕ ದೈವ. ಇಲ್ಲಿ ಮೋಸ, ವಂಚನೆ ಯಾವುದು ನಡೆಯುವುದಿಲ್ಲ. ಇಲ್ಲಿಯ ಒಂದು ಗರಡಿ ಮಲೆಯ ಅದ್ಭುತವಾದ ಪ್ರಕೃತಿ ಸೌಂದರ್ಯ, ಈ ಭಾಗದಲ್ಲಿ ದೈವಗಳು ಬಂದು ನೆಲೆ ನಿಂತ ಒಂದು ಅದ್ಭುತವಾದ ಪವಿತ್ರವಾದ ಈ ಜಾಗ.
ಗ್ರಾಮಾಧಿದೇವತಾಭ್ಯೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ಮಹಾಜನೇಭ್ಯೋ ನಮೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಕರಿಷ್ಯಮಾಣಸ್ಯ ಕರ್ಮಣಃ ಸುಮುಹೂರ್ತಮಸ್ತು ಭವಂತು ಭವಂತು. ಕರಿಷ್ಯಮಾಣಸ್ಯ ಕರ್ಮಣಃ ಸುಮುಹೂರ್ತಮಸ್ತು. ನಾಗಬ್ರಹ್ಮ ಪರಿವಾರ ಶಕ್ತಿ ಸನ್ನಿಧಾನ ಭಕ್ತಿಯ ಪ್ರಾರ್ಥನೆ ಮಾಡ್ತದೆ. ವರ್ಷಂ ಪ್ರತಿ ಅದು ಕೊಡಮಂದಾಯನ ನೇಮ ದುಂಬು ನಮ್ಮ ಮೂಲ ಬರ್ತದೆ. ಅಗಲಿಗೆ ತನು ತಂಬಿಲ ಪರ್ವದ ಗಟ್ಟಲೆ ಮತ್ತು ಅನಾದಿ ಕಾಲದ ಮಲ್ತೊಂದು ಬರ್ತದೆ ಒಂಜಿ ಸಂಪ್ರದಾಯ. ಅಂಡ ಈ ಕಾಲ ಮತ್ತೆ ಎಂಚಿನಂಡ ಮುಟ್ಟ ಜೀರ್ಣೋದ್ಧಾರ ಏನಿಡ್ಬೇಕು ನವಕ ಪ್ರಧಾನ ಕಲಶಾಭಿಷೇಕ ನೆನ್ ಮಾತ ಮಲ್ತದೆ. ಆ ದೇವರನ್ನ ಅನುಗ್ರಹ ದೇವನಲ್ಲ ಪಂಡ ಒಂದು ಹೋಮ ಮಲ್ಪುಂದ ಈಗ ಕಲಶದಾಯ ಮಲ್ಪೊಡು ಪನ್ಪುನಂಚಿತ್ತಿನ ವಿಚಾರ ನಮಕ್ ಗೊತ್ತಿತ್ತಿಂದಾಂಡ ಮಂಜಿ ಆಯ್ತು ಅರ್ಥ ನಮಗೆ ಗೊತ್ತಿತ್ತಿಂದಾಂಡ ಈ ಕೆಲಸ ಮಲ್ತಿಂದಾಂಡ ಸಾರ್ಥಕ ಆವಣ ಪಂಡ ಈ ಅಗ್ನಿದವರೆಗೆ ಆಹುತಿ ಕೊರಡು ದೇವರ ನಕಲು ಪೂರ ಇಪ್ಪುನಂಚಿನ ಉಂಡ ಅಗ್ನಿಮುಖಾಹ ವೈದೇವ ದೇವರ ನಕಲು ಬಕವಲ್ಲ ತೋರ್ ಸಿಕ್ಕುಜರು ನಮಕ್ ಅಗ್ನಿದವರ ಆಗ್ಲೇನ ಆರಾಧನೆ ಮಲ್ಪರ ಆಪುಂಡು. ಅಗ್ನಿ ಪಂಡಗ ದಾದ ಪಂಡ ನಮ್ಮ ಏರೆಗೆಂಚಿನ ಕೊರಡು ಪಂಡದು ಆ ಅಗ್ನಿದೇವರ ಪ್ರಾರ್ಥನೆ ಮಲ್ಪುನ ಅಗ್ಲಿಗೆ ನಮ್ಮ ಕೊರಪುನಂಚಿತ್ತಿನ ದ್ರವ್ಯನ ಮುಟ್ಟಾದು.
ಎಲ್ಲ ಭಕ್ತ ವರ್ಗದ ಒಂದು ನಂಬಿಕೆಯ ಜಾಗ. ಇಲ್ಲಿ ತುಂಬಾ ಪಾವಿತ್ರ್ಯತೆ ಇದೆ. ಇಲ್ಲಿಯ ನಾಗಬೆರ್ಮೆರೆ ಸನ್ನಿಧಿಯಲ್ಲಿ ಇರುವಂತಹ ಒಂದು ಹಳೆಯ ಕಾಲದ ನಾಗಬೆರ್ಮೆರೆ ಕಲ್ಲನ್ನು ಇವತ್ತಿಗೂ ನೋಡಬಹುದು. ಇದು ಹಳೆ ಕಾಲದ್ದು. ಈಗ ಸಿಮೆಂಟ್ ಕಟ್ಟೆ ಎಲ್ಲ ಆಗಿದೆ, ಜೀರ್ಣೋದ್ಧಾರ ಆಗಿದೆ. ಆದ್ರೂ ಇಲ್ಲಿಯ ಒಂದು ಹಳೆ ಕಾಲದ ನಾಗಬೆರ್ಮೆರೆ ಕಲ್ಲು ಅದು ತುಂಬಾ ಭಾರ ಇದೆ ಅಂತ ಹೇಳಿ ಸ್ಥಳೀಯ ಮಲೆಕುಡಿಯ ಜನಾಂಗದವರು ಹೇಳ್ತಾರೆ. ಇಲ್ಲಿಗೆ ಒಂದು ನೂರಾರು ವರ್ಷಗಳ ಇತಿಹಾಸ ಇರಬಹುದು. ಇಲ್ಲಿ ದೈವಗಳು ಬಂದು ನೆಲೆ ನಿಂತ ಜಾಗ. ಇಲ್ಲಿಂದಲೇ ಬೇರೆ ಬೇರೆ ಕಡೆ ದೈವಗಳು ಗರಡಿ ಸ್ಥಾನಗಳಿಗೆ ಹೋದಂತ ಕತೆಗಳು ಪಾಡ್ದನದಲ್ಲಿ ಬರ್ತದೆ. ನಂಬಿಕೆ ಕೂಡ ಅದೇ ರೀತಿ ಇರುವಂತದ್ದು. ಇಲ್ಲಿ ಅನಾದಿ ಕಾಲದಲ್ಲಿ ಮಲೆಕುಡಿಯ ಮತ್ತು ಅರ್ಚಕ ವರ್ಗ ಪೂಜೆ ಮಾಡ್ತಾ ಇದ್ದ ದಾಖಲೆಗಳು ಸಿಗ್ತದೆ. ಅದೇ ರೀತಿ ಈಗ ಸ್ಥಳೀಯರು ಎಲ್ಲರೂ ಸೇರಿಕೊಂಡು ಇಲ್ಲಿ ಪೂಜೆ ಪುರಸ್ಕಾರ ಮಾಡ್ತಾರೆ. ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅದೇ ರೀತಿ ಎಲ್ಲ ಖರ್ಚು ವೆಚ್ಚಗಳನ್ನು ಇಲ್ಲಿಯ ಒಂದು ಮೇಲುಸ್ತುವಾರಿ ಊರವರು ಮತ್ತು ಮಲೆಕುಡಿಯ ಜನಾಂಗ ನೋಡಿಕೊಂಡು ಬಂದಿದೆ. ಇಂತಹ ಒಂದು ಪವಿತ್ರವಾದ ಒಂದು ಪ್ರಕೃತಿದತ್ತವಾದ ಸ್ಥಳ ಗರಡಿಮಲೆ.
ರಾಷ್ಟ್ರಂ ಧಾರಯತಾಂ ಧ್ರುವಂ ಜಾನಿತಾಯೋ ವಿಧಾತಾ ಧಾಮ ಆನಿವೇದ ಭುವನಾನಿ ವಿಶ್ವಾ ಭೂಮಿತಂ ते ಹುತಾಶನ ತೇನ ಮೇ ಸಫಲ ಅವಾಪ್ತಿಃ ಭವೇತ್ ಜನ್ಮನಿ ಜನ್ಮನಿ.
ಅವಡು ಮಾತೆಲ್ಲ ಭಕ್ತಿ ಶ್ರದ್ಧಾಪೂರ್ವಕವಾದ ಆ ದೇವ ಭಗವಂತಡ ಆ ಪೂರ್ಣ ಹೋಮದ ಪೂರ್ಣಾಹುತಿದ ಪರ್ವಕಾಲಡೆ ಪ್ರಾರ್ಥನೆಯನ್ನು ಮಲ್ತೊಣಗ. ಯತ್ರ ಉತ್ಸಾಹಮಾರಂಭ ಯತ್ರ ಆಲಸ್ಯ ವಿಹೀನತಾ ನಯ ವಿಕ್ರಮ ಸಂಯೋಗ ತತ್ರ ಶ್ರೀರಚರ ಧರ್ಮ ಅಂದು ಬಂಡರ್ ಪಂಡ. ಓಲು ಮಾತೆರ್ಲ ಒಟ್ಟಿಗೆ ಇತ್ತದು ಆ ಭಕ್ತಿಡು ಶ್ರದ್ಧೆಡು ದೇವರನ ಪೂಜೆನ ಮಾತಾ ಮಲ್ಪೇರ, ಸೇವೆನ ಮಲ್ಪೇರ, ಅಲ್ಪ ಖಂಡಿತವಾದ್ಲ ಭಗವಂತೆ ಬತ್ತು ಉಂತುದು ಪೂಜೆನು ಸ್ವೀಕಾರ ಮಲ್ಪೇರಿಗೆ. ಅಂಚನೆ ಒಲ್ಪ ಅಂಚಿತ್ತಿನ ಭಕ್ತಿ ಶ್ರದ್ಧೆ ಮಾತ ಪೂಜ್ಯ ಅಲ್ಪ ಭಗವಂತೆರ್ಲ ಆ ದೇವರ್ಲ ಈ ಪೂಜ್ಯರು ಪಂಡು. ಆಂಡ ಇನಿ ಇನಿತಿ ಇನಿತಿ ದಿನಟ್ ನಮ ಅಂಚ ಸುಲಾಬಡ್ ಪೇಟೆಡ್ ಮಾತ ಇತ್ತಿಲಕ್ಕ ಸುಲಾಬಡ್ ಒಂಜಿ ದೇವಸ್ಥಾನ ಆಗಬಹುದು ಬರ್ಪಿನ ವಾತಾವರಣ ಸುಮಾರು ದೂರ ನಡಪು. ಆಂಡಲ ಆ ಭಗವಂತೆ ನಮಕ್ ಮಾತ ಮೂಲ ಬತ್ತದ ಸೇರಿದ ಆ ದೇವರನ ಆ ಪೂಜೆನ ತೂಪುನಂಜಿ ಭಾಗ್ಯನ ಕೊರ್ತು. ಅಂಚಾದ ನಮ ಮಾತ ಆ ಎಡ್ಡೆ ಭಾಗ್ಯಶಾಲಿಗಳು ಅಂದು ಪಂಡದೆ ನೋಡು. ದಾಯ ಪಂಡ ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ ಎಂದು ಪಂಡರು. ನಮ್ಮ ಇದೈಡು ಮಾತ ತೆರಿದ ತೆರೆಯಂದಿನ ಕೆಲವು ಮಾತ ತಪ್ಪುಲು ಮಾತ ನಮ್ಮ ಮನುಷ್ಯ ಮಾತ್ರ ಆಯ್ನಾಗಲು ಮಲ್ಪರ ಸಾಧ್ಯ ಉಂಟು. ಅಂಚ ಅಂಡ ಅಂಚಿತ್ರ ಪಾಪನ ಪರಿಹಾರ ಮಲ್ಪರ ಎಂಚ ಸಾಧ್ಯ ಉಂಡು ಕೇಂಡ ಪುಣ್ಯಕ್ಷೇತ್ರದ ಬರ್ತದೆ ದೇವರನ್ನ ನಾಮಸ್ಮರಣೆಯನ್ನು ಮಲ್ಪೊಡುಗೆ, ಭಗವಂತನ ಸೇವೆಯನ್ನು ಮಲ್ಪೊಡು. ಇನ್ನಿತ ದಿನಟ್ಲ ಆ ಮೂಲ ಬರ್ತದೆ ನಮ್ಮ ತೂರ್ನಾಗ ಸೂನಾಗ ಮಾತ ಎಡ್ಡೆ ರೀತಿಯ ವ್ಯವಸ್ಥೆ ಮಾತ ಮಲ್ದಿದ್ದೇನೆ ಮುಂತಾಗಲು ಮಾತ. ಅಂಚಾದ ಅಗ್ಲು ಮಾತ ಅಂಜೆಡ್ಡೆ ಭಾಗ್ಯಶಾಲಿಲು ಒಂದೇ ಅಗ್ಲು ಮಾತ ಆ ಏನ ಏನ ತಪ್ಪುಲು ಮಾತ ತೆರೆದ ತೆರೆಂದನ ಮಲ್ತಿಂದ ಅವೇನು ಮಾತ ಭಗವಂತ ಖಂಡಿತವಾದ್ಲ ಪರಿಹಾರ ಮಲ್ತು ಕೊರ್ದು ಅಗಲಿಗೆ ಮಾತ ಮೇಲ್ ಕಾಲಡ ಶ್ರೇಯಸ್ಸನ್ನು ಖಂಡಿತವಾದ್ಲ ಅನುಗ್ರಹ ಮಲ್ತು ಕೊರ್ದು ಅಂಚಾದ ಅಂಚಿತ್ತನಂಜಿ ಭಗವಂತನ ಮೆತ್ತು ವಿಶ್ವಾಸದ ಇದು ನೀತಿ ದಿನಾಟ ಪೂಜೆ ಮಲ್ತದ. ನಮ್ಮ ಮೂಲ ಇಡೆ ಬರ ಬರ್ರಗ್ಲ ಆ ಶ್ರಮ ಬಿಡೋಡು ಅಂಚನೆ ಸೀದಾ ಬರ್ರೆ ದುಮ್ಮದ ಕಾಲಡು ಮಾತ ತೀರ್ಥಯಾತ್ರೆ ಮಾತ ಮಲ್ತೊಂದು ಪಂಡದ ಮಾತ ನಮ್ಮ ಹಿರಿಯರ ಮಲ್ತೊಂದಿತ್ತೆ. ಪಂಡ ಮಸ್ತ್ ನಳತದೆ ಯಾತ್ರೆ ಮಲ್ತೊಂದಿತ್ತೆ. ಪಂಡ ಭಗವಂತನ ಪ್ರೀತಿಗೋಸ್ಕರವಾದ ನಮ್ಮ ದೇಹಕ್ಕೆ ನಮ್ಮ ಶ್ರಮ ಕೊರೋಡು.
ಪುಣ್ಯಶ್ಲೋಕಸ್ತೀರ್ಥವಾದ. ಏವಂ ಶ್ರೀಕೃಷ್ಣದೇವಸ್ಯ ನಾಮಾಷ್ಟೋತ್ತರಂ ಪರಮಾಯಿಷ್ಟವರ್ಧನಂ ದಾನಂ ವ್ರತಂ ತಪಸ್ತೀರ್ಥಂ ಯತ್ಕೃತಂ ಇಹ ಜನ್ಮನಿ ಜಪದಾಂ ಷಣ್ಮದಾಮೇತತ್ ಕೋಟಿಕೋಟಿಗುಣಂ ಭವೇತ್. ಪುತ್ರಪ್ರದಂ ಪುತ್ರಾಣಾಮಗತೀನಾಂ ಪ್ರದಂದನಾವಹಂ ದರಿದ್ರಾಣಾಂ ಜಯೇಶ್ಯೂನಾಂ ಜಯಾವಹಂ. ಪುತ್ರಪೌತ್ರೈः ಪರಿತಃ ಸರ್ವಸಿದ್ಧಿಸಮೃದ್ಧಿಮಾನ್ ನಿರ್ವಿಶ್ವಭೋಗಾನಂದೇ ಬ್ರಹ್ಮಾಂಡಪುರಾಣೇ ಬ್ರಹ್ಮನಾರಸಂವಾದೇ ಕೃಷ್ಣಾಷ್ಟೋತ್ತರಶತನಾಮಸ್ತೋತ್ರಂ ಸಂಪೂರ್ಣಂ. ವೆಂಕಟೇಶೋ ವಾಸುದೇವ ಪ್ರದ್ಯುಮ್ನೋ ಮಿತವಿಕ್ರಮಃ ಸಂಕರ್ಷಣೋ ನಿರ್ದುಷ್ಟ ಶೇಷಾದಿಭೈರೇವ ಚ ಜನಾರ್ದನಃ ಪದ್ಮನಾಭೋ ವೆಂಕಟಾಚಲವಾಸನಃ ಸೃಷ್ಟಿಕರ್ತಾ ಜಗನ್ನಾಥೋ ಮಾಧವೋ ಭಕ್ತವತ್ಸಲಃ ಗೋವಿಂದೋ ಗೋಪತಿರ್ಕೃಷ್ಣ ಕೇಶವೋ ಗರುಡಧ್ವಜಃ ವರಾಹೋ ವಾಮನಶ್ಚೈವ ನಾರಾಯಣಃ ದೋಕ್ಷಜಃ ಶ್ರೀಧರ ಪುಂಡರೀಕಾಕ್ಷಃ ಸರ್ವದೇವಸ್ತುತೋ ಹರಿಃ ಶ್ರೀನರಸಿಂಹೋ ಮಹಾಸಿಂಹೋ ಸೂತ್ರಾಕಾರ ಪುರಾತನಃ ರಮಾನಾಥೋ ಮಹೀಭರ್ತಾ ಭೂಧರ ಪುರುಷೋ.
ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ.
ದೇಶೋऽಯಂ ಶೋಭರಹಿತಾ ಸಜ್ಜನಾ ಸಂತು ನಿರ್ಭಯಾಃ.
ಜೀವಂತು ಶರದಾಂ ಶತಂ.
ಲೊಕೇಶನ್ ಅದೇ. ಅದೇ. ಹಾಂ, ಯೂಟ್ಯೂಬ್ ಬರ್ಪುಂಡು. ಈ ಏರಿಯಾ ಬಂದಾಗ ಹಾಂ ಎಂಚ ಆಪುಂಡು ಈ ಏರಿಯಾ ಬಂದಾಗ ಎಂಚ ಅಂತ ಮರ್ಲಾಗ ಆಪುಂಡು. ತಂಪು, ಕೋಲ್ಡ್. ಹಾಂ, ದುಂಬು ಉಣಸು ಅವನ ಪರ ದಾಲ ಕ್ರಮ ಇಜ್ಜ ಅದೇ. ಹಾಂ ಹಾಂ.
ಪೂಜೆ ಅದು ಸುದರ್ಶನ ಜೊತೆಗೂ ಇಲ್ಲ
ಹಾಂ ಹಾಂ. ಇಲ್ಲ ಅದೇ ಅದೇ. ಹ್ಞೂ ಹ್ಞೂ ಹ್ಞೂ. ಅಂದವೆ. ಹ್ಞೂ ಹ್ಞೂ. ಅವೇ ಕ್ರಮ ಬಂಡ ಇಂಜಿನ ಗೊತ್ತುಂಡೆ ಅವು ಮೂಲ ಕೊಡಮಂತ ದೈವದ ಸ್ಥಾನಮಾನ ಅದೇ. ಹಾಂ ಹಾಂ ಹಾಂ. ದೈವ ಅಡೆ ಬತ್ತನ. ಅದೇ ಅಲ್ಪರ್ದು ಬುಕ್ಕ ಬೇತೆ ಬೇತೆ ಕಡೆ ಕಡೆ ಅಂಡಾರ್ಗೆ ಅಂದ್ ಅಂಡಾರ್ಗೆ.
ಮುಟ್ಲುವಾಡಿ.
ಮುಟ್ಲುವಾಡಿ ಅಂಡಾರ್ಗೆ.
ಮುಟ್ಲುವಾಡಿ ಉಂಡೆ ದೇಲವಾಡಿ ನಿಂಚನೆ.
ಅದೇ ಹಾಂ.
ಮಿತ್ತು.
ದೇಲಪಾಡಿ ಇದೆ.
ಅವು ದೇಲವಾಡಿ ಪೂಜೆ ಆದ್ ಬೊಕ್ಕ ಮುಟ್ಲುವಾಡಿ ಕೋಲ ಆಪುಂಡು.
ಹಾಂ. ಮುಟ್ಲುವಾಡಿ ಕೋಲಾಪನ ನಂದವೆ ಉಂದುಲ ಆಯ್ತ ಗರಡಿ ಮಲಟ್ಟು ಪೂಜೆ ಪೂಜೆ ಅದು ಬೊಕ್ಕ ಅಂಡಾರ್ಡ್ ಕೊಡಮಂತ ಕೋಲಾಪನ.
ಅಂದು ಕೋಲ.
ಹಾಂ ಹಾಂ ಹಾಂ. ಅವೇ ಮುಲ್ಪ ಬ್ರಹ್ಮ ಒಂದು ಬ್ರಹ್ಮೇರ್ನ ಸ್ಥಾನ ಒಂಜಿ.
ಅಂದು.
ಒಂಜಿ ಮೈನ್ ಮುಲ್ಪ ಅದೇ. ಹ್ಞೂ, ನಾಗೆ ಬ್ರಹ್ಮೇರು.
ಬೊಕ್ಕ ಪೂರಲ್ಲ ಕೆಲವು ಬಗೆತ ಬುಟ್ಟಲು.
ಅಂದಂದವೆ ಸಾರಮಣಿ ದೈವಲ ಅಂದಂದವೆ.
ಬೊಕ್ಕ ಒಂಜಿ ಪಿಲ್ಚವಣಿ ಉಂಡು ಅವಳು.
ಹಾಂ, ತಿರ್ತುಂಡು ಅದೇ ಪಿಲ್ಚವಂಡಿ. ಹಾಂ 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 ಹಾಂ.
ಅವಳು ಅವಳು.
ಹಾಂ, ಅವಳ ಅವಳ ಇನಿ ಆಪುಣ ಅದೇ.
ಇನಿ.
ಹಾಂ ಹಾಂ ಹಾಂ. ಅದೇ. ಹ್ಞೂ ಹ್ಞೂ. ಅಂಚ.
ಬಾರಿ ಒಂಜಿ ಪುರಾಣಿಕ ಪೌರಾಣಿಕ ಹಿನ್ನೆಲೆ ಉಂಡು ಅದೇ.
ಬಟನ್ ಹೆಚ್ಚು ಮಲ್ಪೇದೆ ಒಂಜಿ ಎರಡು.
ಹಾಂ, ನನ್ನ ಅದೇ. ಹಾಂ ಹಾಂ.
ಪೂಜೆ ಹೊತ್ತು ಗಮ್ಮತ್ತ ಮಾಡ.
ಹಾಂ, ನನ್ನ ನನ್ನವೇ.
ಬಟನ್ ಫುಲ್ ಜನ ಆಗ್ತದೆ.
ನನ್ನವೇ. ನಾಗೆ ಮಾತ ಇಪ್ಪುನಾಗ ಬ್ರಹ್ಮೆರ್ ಇಪ್ಪುನಾಗ ಭಟ್ನಾಗ್ಲು ಬೋರ್ಡ್ ಅದೇ ಅದರಿಂದ ದೈವ ಅಂಡ ನಮ್ಮ ಮನ್ಪರಾಪುಂಡು.
ಅಂದೆ.
ಹ್ಞೂ ಹ್ಞೂ.
ಬಟನ್ ಇತ್ತೆ ನಮನ ಮಲ್ಪುನ ಊಟ ನಮನೆ ಮಲ್ಪೊಡು.
ಹಾಂ ಹಾಂ.
ಮಲ್ಪಡಾವುಂಡು.
ಹಾಂ, ನಿಗ್ಲೆ ಇತ್ತೆ ಮಲೆ ಸಾರಗು ಮತ್ತು ದೈವಗು ನಿಗ್ಲೇ ಮನ್ಪುನ ಅದೇ. ಹಾಂ, ನನ್ನ ನನ್ನವೇ.
ಬಟನ್ಗಳು ಆಪುಜೆ.
ಹಾಂ, ನನ್ನ ನನ್ನ ಭಟ್ನಾಗ್ಲು ಆಪುಜೆ ಅದೇ.
ಕಲಶ ಕಟ್ಟು ಮಲ್ಪೇವೆ.
ಹಾಂ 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 ಹಾಂ.
ಕಲಶ ಕಟ್ಟು ನೆಲಕ್ಕೆ ಹಿಂಗೆ ತೀರ್ಥ ಹಾಕಿ ಮಲ್ಪುನು.
ಹಾಂ ಹಾಂ, ನನ್ನ ಅದೇ.